ಎಂತ ಬ್ರೋ, ಆಗದಿಂದ ತುಂಬಾ ಮಂಡೆ ಬೆಚ್ಚದಲ್ಲಿ ಇದ್ದೀರಿ, ಎಂತಾಯ್ತು?
ಎಂತೆಲ್ಲ ಬ್ರೋ, ಈ ಕೆಲ್ಸ ಮಾಡಿ ಮಾಡಿ ತಲೆ ಎಲ್ಲ ಫುಲ್ ಕೆಟ್ಟೋಗ್ಬಿಟ್ಟಿದೆ ಬ್ರೋ. ಸೊ ಫುಲ್ ಸ್ಟ್ರೆಸ್ ಆಗ್ತಾ ಉಂಟು. ಒಂದು ಯಾವ್ದಾದ್ರೆ ಬೆಸ್ಟ್ ಪ್ಲೇಸ್ ಇದ್ರೆ ಹೇಳು ಬ್ರೋ. ಈ ನೇಚರ್ ನ ಮಿಡ್ಲಲ್ಲಿ ಒಂದು ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಮನಸ್ಸಾಗ್ತಾ ಉಂಟು. ಈ ಸ್ಟ್ರೆಸ್ ಎಲ್ಲ ಕಮ್ಮಿ ಆಗ್ಬೇಕು. ಸೊ ಅಂತ ಯಾವ್ದಾದ್ರು ಒಂದು ಪ್ಲೇಸ್ ಇದ್ರೆ ಹೇಳು ಬ್ರೋ. ಸೊ ಇವತ್ತೇ ವಿಸಿಟ್ ಮಾಡ್ತೇನೆ ನಾನು.
ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ ಬ್ರೋ? ನಾನಿದ್ದೀನಲ್ಲ, ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗುವ.
Five hours later.
ಈ ಸ್ಟ್ರೆಸ್ಫುಲ್ ಲೈಫ್ ನ ನಡುವಲ್ಲಿ ಒಂದು ಬ್ಯೂಟಿಫುಲ್ ನೇಚರ್ ನ ಮಿಡ್ಲಲ್ಲಿ ಸ್ಟೇ ಆಗ್ಬೇಕಂತ ನಾವು ಇವತ್ತು ಹೊರಟಿದ್ದು ಮುನಿಯಾಲಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಈ ಒಂದು ಸುಂದರವಾದ ಊರಾದ ಮುಟ್ಲುಪಾಡಿಗೆ.
ಎಸ್, ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಸೊ ನಾವು ಬಂದಿದ್ದೇವೆ ಮುಟ್ಲುಪಾಡಿಗೆ. ಸೊ ಮುಟ್ಲುಪಾಡಿಯಲ್ಲಿರುವಂತಹ one of the most beautiful home stay ಆಗಿರುವಂತಹ ಆ, ಮುಟ್ಲುಪಾಡಿ ಹೋಮ್ ಸ್ಟೇಗೆ ಬಂದಿದ್ದೇವೆ. ಸೊ ಇಲ್ಲಿ owner ಇದ್ದಾರೆ ಸುದೀಪ್ ಸರ್. ಸರ್ ನಮಸ್ತೆ.
ನಮಸ್ತೆ.
ಸೊ ಇಲ್ಲಿಯ ಪ್ರತಿಯೊಂದು ಡೀಟೇಲ್ಸ್ ಸೊ ಅವರಿಂದವೇ ಕೇಳೋಣ ಒಂದೊಂದಾಗಿ. ಇಲ್ಲಿ ಏನೆಲ್ಲ ಫೆಸಿಲಿಟಿ ಉಂಟು, ಇಲ್ಲಿಯ ಫುಡ್ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಹಾಗೂ ಇಲ್ಲಿ ಸುತ್ತಮುತ್ತ ಇರುವಂತಹ ಒಂದು ಟೂರಿಸ್ಟ್ ಪ್ಲೇಸ್ ಆಗಿರ್ಬೋದು, ಪ್ರತಿಯೊಂದನ್ನು ಸೊ ಅವರಿಂದವೇ ಕೇಳುವ. ಆ, ಮೊದಲಿಗೆ ನಾವು ಈ ಹೋಮ್ ಸ್ಟೇ ಹೇಗುಂಟಂತ ಒಮ್ಮೆ ನೋಡಿ ಬರುವ.
ಇದು ಒಂದು ಬೆಡ್ರೂಮು, ಇದು A C.
A C.
A C ಇದೆ ಇಲ್ಲಿ.
Okay okay So ಇದು ಮೊದಲನೇ ರೂಮು.
Double room.
ಟೋಟಲ್ ಎಷ್ಟು ರೂಮ್ ಉಂಟು ಸರ್?
ಮೂರು. ಇದು ಮತ್ತೊಂದು ರೂಮು.
ಇದು ಮತ್ತೊಂದು ರೂಮು.
ಇದು ಮೂರನೇ ರೂಮು.
ಹಾ, ಇದು ದೊಡ್ಡದುಂಟು. ಇಲ್ಲಿ ನಾಲ್ಕು ಐದು ಮಂದಿ ಬಂದ್ರೆ ಕೂಡ, ಆರು ಮಂದಿ ಕೂಡ ಸ್ಟೇ ಆಗ್ಬೋದು, ಅಷ್ಟು ದೊಡ್ಡದುಂಟು.
ಇಲ್ಲಿ ಕೂಲರ್ ಇದೆ.
ಅಂದ್ರೆ ಇದು ರೂಮು ತುಂಬಾ ದೊಡ್ಡದುಂಟು.
ಈ ಹೋಮ್ ಸ್ಟೇಗೆ ನೀವು ಇಪ್ಪತ್ತರಿಂದ ಮೂವತ್ತು ಜನ ಬಂದರೂ ಕೂಡ ಆರಾಮ್ಸೆಯಾಗಿ ಈ ಒಂದು ಹೋಮ್ ಸ್ಟೇಯಲ್ಲಿ ಸ್ಟೇ ಆಗ್ಬೋದು. ಅಲ್ಲಿಂದ ಮುಂದೆ ಬಂದ್ರೆ ಈ ಒಂದು ಸಿಂಕ್ ಉಂಟು ಎರಡು, ಹ್ಯಾಂಡ್ ವಾಶ್ ಏನಾದ್ರು ಮಾಡ್ಲಿಕ್ಕೆ ಇದ್ರೆ.
ನಾಲ್ಕು ವಾಶ್ರೂಮ್ಗಳಿದ್ದಾವೆ.
ನಾಲ್ಕು ವಾಶ್ರೂಮ್ ಉಂಟು ಸರ್.
ಹೌದು.
ಟೋಟಲ್ ನಿಮ್ಗೆ ನಾಲ್ಕು ವಾಶ್ರೂಮ್ ಸಿಗ್ತದೆ. ಸೊ ಎಷ್ಟು ಜನ ಬಂದ್ರು ಕೂಡ ಎಂತ ಪ್ರಾಬ್ಲಮ್ ಇಲ್ಲ. ಒಳ್ಳೆ ವಾಟರ್ ಹೀಟರ್ ಇದೆ.
ಎರಡು ವಾಶ್ರೂಮ್ಗೆ ವಾಟರ್ ಹೀಟರ್ ಇದೆ. ಹೌದು.
ಸೊ ಬಿಸಿ ನೀರು ಏನಾದ್ರೂ ಬೇಕಾದ್ರೆ ಅದು ಕೂಡ ಫೆಸಿಲಿಟಿ ಉಂಟು ಇಲ್ಲಿ. ವಾಟರ್ ಹೀಟರ್ ಕೂಡ ಇದೆ. ಇದು ಕೂಡ ನೀಟ್ ಅಂಡ್ ಕ್ಲೀನ್ ಆಗಿದೆ. ಟೋಟಲ್ ನಿಮ್ಗೆ ನಾಲ್ಕು ವಾಶ್ರೂಮ್ ಇಲ್ಲಿ ಅವೈಲಬಿಲಿಟಿ ಇದೆ. ಸೊ ಇಲ್ಲಿ ಕೂಡ ನಿಮ್ಗೆ ನೀಟ್ ಅಂಡ್ ಕ್ಲೀನ್ ಆಗಿರುವಂತಹ ವಾಶ್ರೂಮ್ ಇದೆ, ಶವರ್ ಕೂಡ ಇದೆ. ಸೊ ನಿಮ್ಮ ಡ್ರೆಸ್ ಏನಾದ್ರೂ ವಾಶ್ ಮಾಡ್ಲಿಕ್ಕೆ ಇದ್ರೆ, ಅಂದ್ರೆ ಇಲ್ಲಿ ಬಂದು ಸ್ಟೇ ಆದ ಸಂದರ್ಭದಲ್ಲಿ ನಿಮ್ಗೆ ವಾಶ್ ಮಾಡ್ಲಿಕ್ಕೆ ಇದ್ರೆ, ಡ್ರೆಸ್ ಆಗಿರ್ಬೋದು, ನಿಮ್ಮ ಬಟ್ಟೆ ಏನಾದ್ರೂ ಇದ್ರೆ, ಸೊ ಅದನ್ನು ವಾಶ್ ಮಾಡ್ಲಿಕ್ಕೆ ಸೊ ಎಲ್ ಜಿ ಅವರ ಒಂದು ವಾಷಿಂಗ್ ಮಿಷನ್ ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ. ಮೈನ್ ಹಾಲ್, ಇದು ಮೈನ್ ಅಲ್ಲ ಸರ್?
ಇದು ಹಾಲು.
ಮೈನ್ ಹಾಲ್.
ಹೌದು, ಬಂದವರಿಗೆಲ್ಲ ಕೂತ್ಕೊಂಡು ಮಾತಾಡಲಿಕ್ಕೆ, ಮೀಟಿಂಗ್ ಮಾಡಲಿಕ್ಕೆ, ಹೌದು, ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೇವೆ.
ಮಾತಾಡ್ಲಿಕ್ಕೆ, ಮೀಟಿಂಗ್ ಮಾಡ್ಲಿಕ್ಕೆ. ಇದು ಕೂಡ ಡಿಸೈನ್ ತುಂಬಾ ಚೆನ್ನಾಗಿದೆ.
ಇನ್ನು ಮೈನ್ ಎಂಟ್ರೆನ್ಸ್ ಗೆ ಬಂದ್ರೆ ಈ ಒಂದು ಎರಡು ಕಾಡು ಕೋಣಗಳು ಫೈಟ್ ಮಾಡುತ್ತಿರುವಂತಹ ಒಂದು ಬ್ಯೂಟಿಫುಲ್ ಫೋಟೋ ನೋಡಲಿಕ್ಕೆ ಸಿಗ್ತದೆ. ಆಕ್ಚುಲಿ ಇದೊಂದು ರಿಯಲ್ ಇನ್ಸಿಡೆಂಟ್ ಆಯ್ತಾ. ಇದೇ ಹೋಮ್ ಸ್ಟೇಯ ಎದುರಿಗೆ ಎರಡು ಕಾಡು ಕೋಣಗಳು ಫೈಟ್ ಮಾಡ್ತಿದ್ದ ಸಂದರ್ಭದಲ್ಲಿ ಒಬ್ಬ ಯುವಕ ಅದನ್ನು ನೋಡಿ ಬಿಡಿಸಿದಂತಹ ಚಿತ್ರ ಅಂತೆ ಇದು. ಸೂಪರ್ ಉಂಟು ಇದು ಕೂಡ. ಅಲ್ಲಿಂದ ಸೀದಾ ಮುಂದೆ ಬಂದ್ರೆ ಈ ಒಂದು ಡೈನಿಂಗ್ ರೂಮ್ ಅಥವಾ ನೆಕ್ಸ್ಟ್ ಕಿಚನ್ ರೂಮ್ ಉಂಟು. ನೀವೇನಾದ್ರೂ ಡ್ರಿಂಕ್ಸ್ ಅಥವಾ ಏನಾದ್ರೂ ಐಟಮ್ಸ್ ತಂದ್ರೆ ಅದನ್ನು ಇಡ್ಲಿಕ್ಕೆ ಈ ಒಂದು ಒಳ್ಳೆಯ ಫ್ರಿಡ್ಜ್ ಕೂಡ ಫೆಸಿಲಿಟಿ ಇಲ್ಲಿ ಉಂಟು. ಅಲ್ಲಿಂದ ನಾವು ಸೀದಾ ಹೋದದ್ದು ಕಿಚನ್ ಸೆಕ್ಷನ್ಗೆ. ಸೊ ಟ್ರೆಡಿಷನಲ್ ಫುಡ್ ಇಲ್ಲಿಯ ಮೈನ್ ಪ್ರಿಫರೆನ್ಸ್. ನೆಕ್ಸ್ಟ್ ನಿಮ್ಗೆ ನಾರ್ತ್ ಇಂಡಿಯನ್ ಯಾವ ಫುಡ್ ಬೇಕಾದ್ರೂ ಮಾಡಿಕೊಡ್ತಾರೆ. ನೀವೇ ಸಪರೇಟ್ ಕಿಚನ್ ಅಲ್ಲಿ ಅಡಿಗೆ ಮಾಡ್ತೇನೆ ಅಂತ ಹೇಳಿದ್ರು ಆಪ್ಷನ್ ಉಂಟು. ನಿಮ್ಗೆ ಕಿಚನ್ ಚಾರ್ಜಸ್ ಅಂತ ಆಡ್ ಮಾಡ್ತಾರೆ ಅಷ್ಟೇ. ನಾವು ಆಲ್ರೆಡಿ ಇಲ್ಲಿ ಒಮ್ಮೆ ಬಂದು ಸ್ಟೇ ಆಗಿದ್ವಿ. ಇಲ್ಲಿಯ ಕುಕ್ ಅಂತೂ ಅವರ ಅಡಿಗೆ ಅಂತೂ ಸೂಪರ್ ಆಗ್ತದೆ. ಸೊ ನೈಟ್ಗೆ ಫೈರ್ ಕ್ಯಾಂಪ್ ಹಾಗೆ ಬಾರ್ಬಿಕ್ಯೂ ಏನಾದ್ರು ಮಾಡೋದಿದ್ರೆ ಸೊ ಆ ಫೆಸಿಲಿಟಿ ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ. ಸೊ ಕಸ್ಟಮರ್ ನ ಪ್ರಿಫರೆನ್ಸ್ ಗೆ ತಕ್ಕ ಹಾಗೆ ಫುಡ್ ಅನ್ನು ರೆಡಿ ಮಾಡಿ ಕೊಡ್ತಾರೆ. ನಿಮ್ಗೆ ಚೈನೀಸ್ ಫುಡ್ ಮೆನು ಬೇಕಾದ್ರೆ ಸೊ ಚೈನೀಸ್ ಫುಡ್ ಕೂಡ ನಿಮ್ಗೆ ಇಲ್ಲಿ ರೆಡಿ ಮಾಡಿ ಕೊಡ್ತಾರೆ.
ಮುಟ್ಲುಪಾಡಿ ಹೋಮ್ ಸ್ಟೇ ಈ ಒಂದು ಫ್ರಂಟ್ ಗೆ ಬಂದಿದ್ದೇವೆ. ಸೊ ಇಲ್ಲಿರುವಂತಹ ಒಂದು ನೋಡ್ಲಿಕ್ಕೆ ಕಾಣ ಸಿಗುವಂತಹ ವ್ಯೂ ಮಾತ್ರ ಸೊ ಅಲ್ಟಿಮೇಟ್. ಅದು ಮಳೆ ಬರುವ ಟೈಮ್ ಅಲ್ಲಿ ಅಂತೂ ತುಂಬಾ ಖುಷಿ ಆಗ್ತದೆ. ಮೋಡ ಎಲ್ಲ ಇಲ್ಲಿ ಸುತ್ತ ಹೋಗ್ತಾ ಇರ್ತದೆ. ಸೊ ಆ ರೀತಿ ಫೀಲ್ ಆಗ್ತದೆ. ಸೊ ಸುತ್ತ ಒಂಥರ ನಿಮ್ಗೆ ಫುಲ್ ಒಂದು ಸಹ್ಯಾದ್ರಿಯ ಸಾಲುಗಳು, ಮಿಡ್ಲಲ್ಲಿರುವಂತಹ ಈ ಒಂದು ಸುಂದರವಾದ ಹೋಮ್ ಸ್ಟೇ.
ಪ್ರಕೃತಿಯ ಮಡಲಲ್ಲಿರುವಂತಹ ಮುಟ್ಲುಪಾಡಿ ಹೋಮ್ ಸ್ಟೇ ಪಶ್ಚಿಮ ಘಟ್ಟದ ಬುಡದಲ್ಲಿದೆ. ಇಲ್ಲಿ ಒಂದು ಹಿರಿಯಕಲ್ ಅಂತ ಒಂದು ದೊಡ್ಡ ಹಿರಿದಾದ ಒಂದು ಗುಡ್ಡ ಇದೆ. ಅಲ್ಲಿಗೆ ಟ್ರೆಕ್ಕಿಂಗ್ ಹೋಗ್ಲಿಕ್ಕೆ ಸುಮಾರು ಒಂದೂವರೆ ಗಂಟೆ ಎರಡು ಗಂಟೆ ಹತ್ರ ಆಗ್ತದೆ.
ಟ್ರೆಕ್ಕಿಂಗ್ ಎಲ್ಲ ಹೋಗ್ಬೋದು ಸರ್ ಅಲ್ಲಿ?
ಹೌದು, ಅದಕ್ಕೆ ಟ್ರೆಕ್ಕಿಂಗ್ ಹೋಗ್ಬೋದು, ಪರ್ಮಿಷನ್ ಕೊಡ್ತಾರೆ.
ಓಕೆ ಓಕೆ, ಪರ್ಮಿಷನ್ ಕೂಡ ಇದೆ?
ಒಂದು ಪರ್ಮಿಷನ್ ಕೊಡ್ತಾರೆ ಕೊಡ್ತಾರೆ ಒಂದು ಒಂದೂವರೆ ಗಂಟೆ ಹೋಗ್ಲಿಕ್ಕೆ, ಒಂದೂವರೆ ಗಂಟೆ ಬರಲಿಕ್ಕೆ.
ಹಾ, ಕೊಡ್ತಾರೆ. ಓಕೆ ಓಕೆ ಓಕೆ,
ಬೆಳಿಗ್ಗೆ ಬೇಗ ಹೋದ್ರೆ ಮಧ್ಯಾಹ್ನದ ಊಟಕ್ಕೆ ಮತ್ತೆ ಇಲ್ಲಿಗೆ ಬರ್ಲಿಕ್ಕೆ ಆಗ್ತದೆ. ಮತ್ತೆ ಅಜ್ಜಿ ಕುಂಜಕ್ಕೆ ಆಕ್ಚುಲಿ ಇಲ್ಲಿ ಹಾಲ್ಟಿಗೆ ಪರ್ಮಿಷನ್ ಕೊಡುವುದಿಲ್ಲ.
ಹಾಲ್ಟಿಗೆ ಪರ್ಮಿಷನ್ ಕೊಡುದಿಲ್ಲ ಅಲ್ಲಿ.
ಹೌದು, ಹಾಲ್ಟಿಗೆ ಪರ್ಮಿಷನ್ ಕೊಡಿದ್ರೆ ಅದು ಅಲ್ಟಿಮೇಟ್ ಜಾಗ. ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಸಿಗ್ತದೆ ಅಲ್ಲಿ ಮೇಲೆ.
ಅಲ್ಟಿಮೇಟ್ ಜಾಗ,
ಸಾಯಂಕಾಲ ಸನ್ಸೆಟ್, ಬೆಳಿಗ್ಗೆ ಸನ್ರೈಸ್ ಎರಡೂ ನೋಡ್ ನೋಡ್ಲಿಕ್ಕೆ ಸಿಗುವಂತ ಏಕೈಕ ಜಾಗ ಇರ್ಬೋದು ಮೋಸ್ಟ್ಲಿ.
ಎರಡು ನೋಡ್ಬೋದು. ಅದೇ ಅದೇ ಅಜ್ಜಿ ಕುಂಜ, ವಾಲಿ ಕುಂಜ, ವಾಲಿ ಕುಂಜ ಕೂಡ, ಅಜ್ಜಿ ಕುಂಜ ಅಂತ ಹೇಳಿ ಸೂಪರ್ ಉಂಟು.
ಹೌದು, ಅಜ್ಜಿ ವಾಲಿಕುಂಜ ಅಥವಾ ಅಜ್ಜಿ ಕುಂಜ ಅಂತ ಹೇಳ್ತೇವೆ ನಾವು ಇಲ್ಲಿ ಲೋಕಲ್ ಅಲ್ಲಿ. ಆಮೇಲೆ ಒಂದು ಸಣ್ಣ ನೀರು ನೀರು ಆಟ ಮಾಡ್ಲಿಕ್ಕೆ ಜಾಗ ಇದೆ.
ಜಾಗ ಕೂಡ ಉಂಟು. ಸೊ ಅಲ್ಲಿ ಕೂಡ ಸರ್ ಕರ್ಕೊಂಡು ಹೋಗ್ತಾರೆ.
ಹೌದು.
ಸೊ ಅಲ್ಲಿ ಕೂಡ ಹೋಗುವ. ನೆಕ್ಸ್ಟ್ ಇಲ್ಲಿ
ಆಮೇಲೆ ಇಲ್ಲಿ ಇಲ್ಲಿಂದ ವರಂಗ ಕೆರೆ, ಆಮೇಲೆ ಕಬ್ಬಿಯಾಲೆಯಲ್ಲಿ ವಾಟರ್ ಫಾಲ್ಸ್ ಇದೆ, Talamane Water falls.
ಹಾ water falls. So near by ತುಂಬಾ ಟೂರಿಸ್ಟ್ ಪ್ಲೇಸ್ ಎಲ್ಲ ಉಂಟು ಇಲ್ಲಿ. ಆ ವರಂಗದಲ್ಲಿರುವಂತಹ ಜೈನ ಬಸದಿ ಆಗಿರ್ಬೋದು, ಅಥವಾ ನಮ್ಮ ಕಬ್ಬಿನಾಲೆಯಲ್ಲಿರುವಂತಹ ಚಿತ್ರಾಪಿ ಫಾಲ್ಸ್, ಅಥವಾ ಆಗುಂಬೆ ಕೂಡ ಇಲ್ಲಿಂದ ತುಂಬಾ ಹತ್ತಿರ ಅಲ್ಲ ಸರ್?
ಹೌದು, ಹತ್ರ ಸುಮಾರು ಒಂದು ಹದಿನೆಂಟು ಕಿಲೋಮೀಟರ್.
ಹದಿನೆಂಟು ಕಿಲೋಮೀಟರ್ ಅಷ್ಟೇ.
ಹೌದು, ಕೂಡ್ಲು ತೀರ್ಥಕ್ಕೆ ಹೋಗ್ಬೋದು.
ಹಾ, ಕೂಡ್ಲು ತೀರ್ಥ ಫಾಲ್ಸ್ ಕೂಡ ತುಂಬಾ ಹತ್ತಿರ ಆಗ್ತದೆ ಇಲ್ಲಿಂದ. ಸೊ ನೀವು ಇಲ್ಲಿ ಮುಟ್ಲುಪಾಡಿ ಹೋಮ್ ಸ್ಟೇ ಅಲ್ಲಿ ಸ್ಟೇ ಮಾಡಿದ್ರೆ ನಿಮ್ಗೆ ನಿಯರ್ ಬೈ ಎಲ್ಲ ಲೊಕೇಶನ್ ಕೂಡ ಕವರ್ ಮಾಡಬಹುದು. ಅಂದ್ರೆ ಜಾಸ್ತಿ ಏನು ದೂರ ಇಲ್ಲ, ತುಂಬಾ ಹತ್ತಿರ ಉಂಟು. ಹಾಗೆ ವರಂಗದಲ್ಲಿ ಒಂದು ತೀರ್ಥಕಲ್ ಫಾಲ್ಸ್ ಅಂತ ಉಂಟು, ಒಂದು ಹಿಡನ್ ಫಾಲ್ಸ್. ಸೊ ಅಲ್ಲಿಗೆ ಕೂಡ ಹೋಗ್ಬೋದು. ಇಲ್ಲಿ ಪ್ರೈಸ್ ಅನ್ನೆಲ್ಲ ಸರ್ ಹತ್ರವೇ ಕೇಳುವ, ಇಲ್ಲಿ ಎಷ್ಟೆಲ್ಲ ಚಾರ್ಜ್ ಮಾಡ್ತಾರೆ.
ನಾವಿಲ್ಲಿ ಸ್ಟೇ ಚಾರ್ಜ್ ಅಂತ five hundred rupees per head ಮಾಡ್ತೇವೆ.
Stay charge five hundred rupees ಅಷ್ಟೇ, ಓನ್ಲಿ ಅಷ್ಟೇ.
Stay charge five hundred rupees. ಹೌದು ಹೌದು.
ಓಕೆ,
ಆಮೇಲೆ ಆಹಾರದ್ದೇ ಎಕ್ಸ್ಟ್ರಾ ಫುಡ್ ಏನು ಹೇಳ್ತೀರಾ ಅದರ ಮೇಲೆ ಡಿಪೆಂಡ್ಸ್.
ಹಾ, ಅದನ್ನು
ಯಾಕಂತ ಹೇಳಿದ್ರೆ ಕೆಲವರು ಫಿಶ್ ಹೇಳ್ತಾರೆ, ಕೆಲವರು ಮಟನ್ ಬೇಕಂತ ಹೇಳ್ತಾರೆ, ಕೆಲವರಿಗೆ ವೆಜ್ ಇರ್ತದೆ.
ಕೆಲವು ವೆಜ್ನವರೆಲ್ಲ.
ಹಾಗೆ ವೇರಿಯೇಷನ್ ಇರ್ತದೆ.
ಅದೇ ಅದೇ, ಹೌದು ಹೌದು,
ಅವರವರ ಆಹಾರಕ್ಕೆ ಸಹ ಆರ್ಡರ್ ಏನು ಆಹಾರ ಬೇಕು ಅನ್ನುವಂಥ ಆರ್ಡರ್ ಮೇಲೆ ಅದಕ್ಕೆ ಸರಿಯಾಗಿ ನಾವು ರೇಟ್ಗಳನ್ನು ಪ್ರಿಪೇರ್ ರೇಟ್ಗಳನ್ನು ಹಾಕಿಬಿಟ್ಟು ಪ್ರಿಪೇರ್ ಮಾಡಿ ಕೊಡ್ತೇವೆ.
ಪ್ರಿಪೇರ್ ಮಾಡಿ ಕೊಡಿ ಹಾಗೆ. ಓಕೆ,
ಕ್ವಾಲಿಟಿಯಲ್ಲಿ ಯಾವುದೇ ರಾಜಿಗಳನ್ನು ಮಾಡುವುದಿಲ್ಲ ನಾವು. ಅದು ವೆಜ್ ಇರಲಿ ನಾನ್ ವೆಜ್ ಇರಲಿ, ನಮ್ಮಿಂದ ಸಾಧ್ಯ ಆದಷ್ಟು ಉತ್ತಮ ರೀತಿಯಲ್ಲಿ ಅಡಿಗೆ ಮಾಡುವಂತಹ ಕೆಲಸವನ್ನು ನಮ್ಮ ಕುಕ್ಕಾದ ಪ್ರಮೋದ್ ಶೆಟ್ಟಿಯವರು ಮಾಡಿಕೊಡ್ತಾರೆ.
ಅಡಿಗೆ ಮಾಡೋದು. ಸೊ ಕುಕ್ ಅಂತೂ ಅವರು ಸೂಪರ್ ಆಗಿ ಮಾಡ್ತಾರೆ. ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ನಾವು ಇಲ್ಲಿ ಸ್ಟೇ ಆದ ಸಂದರ್ಭದಲ್ಲಿ ಸೊ ತುಂಬಾ ಫ್ರೆಂಡ್ಲಿ ಪರ್ಸನ್. ಆಕ್ಚುಲಿ ಇಲ್ಲಿಯ ಓನರ್ ಸುದೀಪ್ ಸರ್ ಅಂತೂ ತುಂಬಾ ಫ್ರೆಂಡ್ಲಿ ಪರ್ಸನ್. ನಿಮ್ಗೆ ಎನಿ ಟೈಮ್ ಇಲ್ಲಿ ಬಂದ್ರೆ ಏನು ಡೌಟ್ಸ್ ಇದ್ರು ಕೂಡ ಸೊ ಅವ್ರ ಹತ್ರ ಕೇಳ್ಬೋದು. ನಿಮ್ಗೆ ಏನೇ ಅರೇಂಜ್ಮೆಂಟ್ ಬೇಕಾದ್ರೂ ಸೊ ಅವರು ಮಾಡಿಕೊಡ್ತಾರೆ. ಸೊ ತುಂಬಾ ಒಂದು ಫ್ರೆಂಡ್ಲಿ ನೇಚರ್ ಇರುವಂತಹ ಪರ್ಸನ್ ಅವರು. ಸೊ ನೆಕ್ಸ್ಟ್ ಇದು ಲೊಕೇಶನ್ ಎಲ್ಲಿ ಬರ್ತದೆ ಸರ್ ಎಕ್ಸಾಕ್ಟ್ ಆಗಿ ಒಂದು ಎಷ್ಟು ಕಿಲೋಮೀಟರ್?
ಇದು ಮುನಿಯಾಲಿಂದ ನಾಲ್ಕು ಕಿಲೋಮೀಟರ್ ದೂರ, ಉಡುಪಿ ಜಿಲ್ಲೆಯ ಕಾರ ಹೆಬ್ರಿ ತಾಲೂಕು, ಮೊದಲು ಕಾರ್ಕಳ ತಾಲೂಕು, ಈಗ ಹೆಬ್ರಿ ತಾಲೂಕಿನ ಮುನಿಯಾಲು.
ಕಾರ್ಕಳದ ಹಾ ಈಗ ಮುನಿಯಾಲ್ ಒಳಗೆ ಬರ್ಬೇಕು,
ಮುನಿಯಾಲಿಂದ ನಾಲ್ಕು ಕಿಲೋಮೀಟರ್ ಒಳಗೆ ಬರಬೇಕು. ಹೌದು, ಒಳಗೆ ಬಂದ ಕೂಡಲೇ ಪ್ರತಿ ಬರುವಾಗ ಕೂಡ ದಾರಿ ಉದ್ದ ಕಾಡು ಸಿಗ್ತದೆ.
ಕಾಡು ಸಿಗ್ತದೆ ಅದೇ
ಹೌದು, ನೋಡ್ಲಿಕ್ಕೆ ಪ್ರಕೃತಿ ಪ್ರಿಯರಿಗೆ. ಆಮೇಲೆ ಬಂದಾಗ ಅದು ಬೇರೆಯೇ ಪ್ರಪಂಚ ಎನ್ನುವ ರೀತಿ ಇರ್ತದೆ ಪ್ರಕೃತಿ.
ಬೇರೆ ಪ್ರಪಂಚ. ಪ್ರಕೃತಿ ಪ್ರಿಯರು ಯಾರೆಲ್ಲ ಇದ್ದೀರಿ, ಟ್ರೂ ನೇಚರ್ ಲವರ್ಸ್, ಸೊ ಅವರಿಗಂತೂ ಇದು ಹೇಳಿ ಮಾಡಿಸಿದ ಜಾಗ.
ಹೌದು
ಸೊ ಹಾಗೆ ಇಲ್ಲಿ ಒಂದು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ವಾಕಿಂಗ್ ಎಲ್ಲ ಹೋಗುದಾದ್ರೂ ಕೂಡ ಹೋಗ್ಬೋದಲ್ಲ ಸರ್?
ಹೌದು, ಒಂದು ಒಂದು ರಿಂಗ್ ರೋಡ್ ಇದೆ, ಕರೆಕ್ಟ್ ಎರಡು ಕಿಲೋಮೀಟರ್ ಆಗ್ತದೆ. ಒಂದು ರೌಂಡ್ ಬಂದ್ರೆ ದಾರಿ ತಪ್ಪುವಂತ ಹೆದರಿಕೆ ಇಲ್ಲ, ಅಥವಾ ಯಾವುದೇ ಪ್ರಾಣಿಗಳ ಹೆದರಿಕೆ ಇಲ್ಲ. ಒಂದು ರೌಂಡ್ ಬಂದ್ರೆ ಎರಡು ಕಿಲೋಮೀಟರ್ ಒಂದು ರೌಂಡ್ ಆಗ್ತದೆ ವಾಕಿಂಗ್ ಏರಿಯಾ.
ವಾಕಿಂಗ್
ಹೌದು, ಅದು ಅತಿ ಉತ್ತಮ ರಸ್ತೆನೇ ಇದೆ, ಸಪುರದಾರಿ ಏನೂ ಅಲ್ಲ, ಕಾಂಕ್ರೀಟ್ ರೋಡೇ ಇದೆ ಉದ್ದಾನುದ್ದ.
ರಸ್ತೆ ಸಂಪ್ರದಾಯ ಏನಿಲ್ಲ. ಸೊ ಬೆಳಿಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗುದಾದ್ರೂ ಕೂಡ ಹೋಗ್ಬೋದು.
ಹೌದು, ಅರ್ಧನಾರೀಶ್ವರ ದೇವಸ್ಥಾನದ ಸನ್ನಿಧಿ ಇಲ್ಲೇ ಇರೋದು.
ನಮ್ಮ ಇಲ್ಲೇ ಇರೋದು, ಜಸ್ಟ್ ಒಂದು ನೂರು ಮೀಟರ್ ಏನೋ ಉಂಟು ಅಷ್ಟೇ, ಇಲ್ಲಿ ಹತ್ತಿರ ಇರೋದು.
ಹೌದು, ಅಷ್ಟೇ. ಬೆಳಿಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಿ ಒಂದು ರೌಂಡ್ ಮತ್ತೆ ಬಂದ್ರೆ ಒಂದು ವಾಕಿಂಗ್ ಹೋದಾಗ್ತದೆ, ದೇವರ ದಯವು ಸಿಕ್ಕಿದ ಹಾಗೆ ಆಗ್ತದೆ.
ವಾಕಿಂಗ್ ಸಿಕ್ಕಿದಾಗೆ ಆಗ್ತದೆ. ಆಕ್ಚುಲಿ ನಿಮ್ಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ, ಇದು ಕರ್ನಾಟಕ ಸರ್ಕಾರದ ಟೂರಿಸಂ ಡಿಪಾರ್ಟ್ಮೆಂಟ್ ಏನುಂಟು, ಸೊ ಅದರಿಂದ ಮಾನ್ಯತೆ ಪಡೆದಿರುವಂತಹ ಒಂದು ಹೋಮ್ ಸ್ಟೇ ಇದು ಅಲ್ವಾ ಸರ್?
ಹೌದು ಹೌದು
ಇಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ನದಿ ಉಂಟು. ಸೊ ಸರ್ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿಯ ಒಂದು ವ್ಯೂಸ್ ಎಲ್ಲ ಹೇಗೆ ಉಂಟು, ಏನೆಲ್ಲ ಎಂಜಾಯ್ಮೆಂಟ್ ಮಾಡಬಹುದು ಅಂತ ನೋಡ್ಕೊಂಡು ಬರುವ. ಅದೇ ಲಾಸ್ಟ್ ಟೈಮ್ ಬರುವಾಗ ನಾವು ಇದು ಫುಲ್ ಇತ್ತು, ಇಲ್ಲಿ ಎಲ್ಲ ಫುಲ್ ನೀರಿತ್ತು ಎಲ್ಲ ಕಡೆ.
ಹೌದು,
ಸೊ ಈಗ ನೋಡ್ಬೋದು ನೀವು,
ಈಗ ಒಳ್ಳೆ ನೀರಿದೆ, ಆದರೆ ಪರಿಶುದ್ಧ ಪರಿಶುದ್ಧವಾದ ನೀರು.
ನೀರಿನ ತುಂಬಾ ಕ್ಲಿಯರ್ ಇದೆ, ಪರಿಶುದ್ಧ ನೀರು.
ಯಾಕಂದ್ರೆ ಇದ್ದೇ ಇಲ್ಲೇ ಕಾಡಲ್ಲಿ ಹುಟ್ಟಿ ಬರುವಂತಹ ನೀರು, ಇಲ್ಲಿ ಎಲ್ಲಿಯೂ ಕಲುಷಿತ ಆಗುವುದಿಲ್ಲ.
ಹಾ ಹಾ ಹಾ
ಹಾಗೆ ಒಳ್ಳೆ ನೀರು.
ಇಲ್ಲೆಲ್ಲ ಡೀಪ್ ಇಲ್ಲ ಸರ್ ನೀರಲ್ಲಿ ಇಳಿಯುವುದಾದ್ರೆ?
ಇಲ್ಲ, ಆ ಬಂಡೆ ಉಂಟದ, ಬಂಡೆ ಹತ್ರ ಒಂದು ಸ್ವಲ್ಪ ಡೀಪ್ ಇದೆ ಅಷ್ಟೇ.
ಬಂಡೆ ಹತ್ರ ಇಲ್ಲೆಲ್ಲ ಎಂತ ತೊಂದರೆ ಇಲ್ಲ,
ಹೌದು, ಏನು ರಿಸ್ಕ್ ಇಲ್ಲ. ಬಂದವರು ಇಲ್ಲಿ ನೀರನ್ನು ಹೆಚ್ಚು ಎಂಜಾಯ್ ಮಾಡ್ತಾರೆ.
ಎಷ್ಟು ಎಂಜಾಯ್ ಮಾಡ್ತಾರೆ.
ನೀವೇನಾದ್ರೂ ರಿವರ್ ಸೈಡ್ ಒಂದು ಕ್ಯಾಂಪಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಅನ್ಸ್ಕೊಂಡಿದ್ರೆ ಸೊ ಅದಕ್ಕೆ ಕೂಡ ಇದೊಂದು ಒಳ್ಳೆಯ ಪ್ಲೇಸ್ ಅಂತಾನೆ ಹೇಳ್ಬೋದು.
ಫಿಶ್ ಥೆರಪಿ ಏನಾದ್ರೂ ಮಾಡೋದಾದ್ರೆ ಇಲ್ಲಿ ಅದರ ವರ್ಕ್ ಇನ್ ಪ್ರೋಗ್ರೆಸ್ ಆಗ್ತಾ ಉಂಟು, ಇನ್ನು ಕೆಲಸ ಎಲ್ಲ ಪೆಂಡಿಂಗ್ ಉಂಟು, ಆಗ್ತಾ ಉಂಟು. ಬ್ಯೂಟಿಫುಲ್ ಆಗಿರುವಂತಹ ಒಂದು ವ್ಯೂ. ಆಕ್ಚುಲಿ ಇದೇ ಒಂಥರ ಕಣ್ಣಿಗೆ ಹಬ್ಬ ಇಲ್ಲಿಗೆ ಬಂದ್ರೆ. ಅದು ಮಳೆಗಾಲದ ಟೈಮಲ್ಲಿ ಅಥವಾ ಈ ಚಳಿಯ ಟೈಮಲ್ಲಿ ಬಂದ್ರೆ ಅಂತೂ ಇಲ್ಲಿ ಸುತ್ತ ಫುಲ್ ಫಾಗ್ ಇರ್ತದೆ.
ಅಲ್ತೇವ್.
ಸಂಜೆ ಕೂಡ ಅಷ್ಟೇ, ನಿಮ್ಗೆ ಬೇಗ ಇಲ್ಲಿ ಒಂದು ನಾಲ್ಕು ಮೂರು ನಾಲ್ಕು ಗಂಟೆಗೆ ಫುಲ್ಲು ಫಾಗ್ ಫುಲ್ ಆವರಿಸ್ತದೆ ಈ ಫುಲ್ಲು ಈ ಸುತ್ತಲೂ ಕೂಡ. ಆಕ್ಚುಲಿ ಅಲ್ಲೊಂದು ಟಾಪ್ ಇದು ಕಾಣ್ತಾ ಉಂಟಲ್ಲ ಸರ್, ಅಜ್ಜಿ ಸೊ
ಅಜ್ಜಿ ಕುಂಜ. ಅಜ್ಜಿಕುಂಜ, ಅದಕ್ಕೆ ಜಾಗ್ರಫಿಕಲ್ ನೇಮು ಒಳಕುಂಜ.
ಒಳಕುಂಜ.
ಹೌದು.
ಸೊ ಅಲ್ಲಿ ಕೂಡ ನೀವು ಟ್ರೆಕ್ಕಿಂಗ್ ಎಲ್ಲ ಹೋಗುದಾದ್ರೆ ಹೋಗ್ಬೋದು. ಪರ್ಮಿಷನ್
ಈ ಪರ್ಮಿ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರಲಿಕ್ಕೆ ಪರ್ಮಿಷನ್ ಕೊಡ್ತಾರೆ.
ಬರ್ಲಿಕ್ಕೆ ಪರ್ಮಿಷನ್ ಉಂಟು, ಹಾಲ್ಟಿಗೆ ಪರ್ಮಿಷನ್ ಕೊಡುದಿಲ್ಲ.
ಹಾಲ್ಟಿಗೆ ಪರ್ಮಿಷನ್ ಕೊಡುವುದು.
ಅಂದ್ರೆ ಇಲ್ಲಿ ಈಗ ಪ್ರೈಸ್ ಇದ್ದು ಸಪರೇಟ್ ಪ್ಯಾಕೇಜ್ ಏನಾದ್ರು ವ್ಯವಸ್ಥೆ ಇದೆ sir?
Package per head four thousand eight hundred rupees including stay, food.
ಅಂದ್ರೆ ಫುಡ್ ಎಷ್ಟು ಟೈಮ್?
Food ಫುಡ್ಡಲ್ಲಿ ಎರಡು ಊಟ, ಎರಡು ಚಾ ತಿಂಡಿ.
ಓಕೆ,
ಐಟಮ್ಗಳೆಲ್ಲ ವೆಜ್ ನಾನ್ ವೆಜ್ ಎರಡು ಕೊಡ್ತೀವಿ.
ಎರಡು ಬರುತ್ತೆ.
ನಾನ್ ವೆಜ್ಜಲ್ಲಿ ಬ್ರಾಯ್ಲರ್ಸ್ ಚಿಕನ್ಸ್ ಮಾತ್ರ.
ಓಕೆ,
ಆಟ ಆಡಲಿಕ್ಕೆಲ್ಲ ಗ್ರೌಂಡ್ ಇದೆ. ಫುಟ್ಬಾಲ್ ಆಡ್ಬೋದು, ಕ್ರಿಕೆಟ್ ಆಡ್ಬೋದು.
ಕ್ರಿಕೆಟ್ ಕೂಡ ಆಡ್ಬೋದು.
ಹೌದು, ಆಡ್ಬೋದು.
ಓಕೆ, ಇಲ್ಲಿ ಹೋಮ್ ಸ್ಟೇಯ ನಂಬರ್ ಅನ್ನು ಹಾಗೂ ಸರ್ನ ನಂಬರ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಸೊ ನಿಮ್ಗೆ ಏನಾದ್ರು ವಿಸಿಟ್ ಮಾಡ್ಲಿಕ್ಕೆ ಇದ್ರೆ ನೀವು ಡೈರೆಕ್ಟ್ ಆಗಿ ಅವರಿಗೆ ಕಾಲ್ ಮಾಡಿ ಇಲ್ಲಿಗೆ ವಿಸಿಟ್ ಮಾಡಬಹುದು ಹಾಗೂ ಹೋಮ್ ಸ್ಟೇ ಅನ್ನು ಬುಕ್ ಕೂಡ ಮಾಡಬಹುದು.
Mobile number nine double four eight two zero seven nine six eight.
Okay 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 six actually ಇಲ್ಲಿ ನಿಮಗೆ ವೈಫೈ ಫೆಸಿಲಿಟಿ ಕೂಡ ಉಂಟು ಅಲ್ವಾ ಸರ್?
ಹೌದು, ವೈಫೈ ಫೆಸಿಲಿಟಿ ಉಂಟು, ಲ್ಯಾಂಡ್ ಫೋನ್ ಉಂಟು, ಲ್ಯಾಂಡ್ ಫೋನ್ ಉಂಟು, ವೈಫೈ ಉಂಟು.
ಲ್ಯಾಂಡ್ ಫೋನ್ ಉಂಟು. ಸೊ ಎನಿ ಟೈಮ್ ನಿಮಗೆ ಓಕೆ
ಬೂಸ್ಟರ್ ಕೂಡ ಹಾಕಿದ್ದೇವೆ. ಜಿಯೋದ ಜಿಯೋ ಮೊಬೈಲ್ ಮಾತ್ರ ಸರಿ ನೆಟ್ವರ್ಕ್ ತಾಗುವುದಿಲ್ಲ, ವೈಫೈಯಲ್ಲಿ ಬೇಕಾಗ್ತದೆ.
ಹಾಂ ವರ್ಕ್ ಆಗ್ತದೆ. ವೈಫೈ ಬೇಕಾಗ್ತದೆ ಅಂದರೆ
ಹೌದು, ಜಿಯೋಗೆ. ಮತ್ತು Airtel, B S N L ಲೋಕ ನಂಬರ್ ಕಾಲ್ ಕೂಡ ಮಾಡಲಿಕ್ಕೆ ಆಗ್ತದೆ.
ಹಾಂ ಒಳ್ಳೆ ನೆಟ್ವರ್ಕ್. ಈಗ ಒಂದ್ ಎರಡು ಮೂರು ದಿನ ಸ್ಟೇ ಆಗಿ ಬಂದು ಇಲ್ಲಿ ಎಂತಾದ್ರೆ ವರ್ಕ್ ಎಲ್ಲ ಮಾಡ್ಲಿಕ್ಕೆ ಇದ್ರೆ ಕೂಡ ಇಂಟರ್ನೆಟ್ ಎಲ್ಲ ಫೆಸಿಲಿಟಿ ಎಲ್ಲ ಉಂಟು.
ಹೌದು, ಉಂಟು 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 ಉಂಟು, ಎಲ್ಲ ವ್ಯವಸ್ಥೆ ಉಂಟು.
ಸೊ ಎಂತ ಪ್ರಾಬ್ಲಮ್ ಇಲ್ಲ.
ಇಲ್ಲಿ ನಾವು ವೆಜ್ ಐಟಮ್ಗಳನ್ನು ಕೂಡ ghee rice, pulao, tomato bath, lemon rice, ನೀರು ದೋಸೆ, ಸೆಟ್ ದೋಸೆ, ಪುಂಡಿ ಗಸಿ, ಉರ್ದು dosa, idli, white rice, boiled rice, curd rice, dal, sambar, veg kurma, veg sukka, onion pakoda, ಸೂರನ್ kebab, payasa, Karkala cake, ಶೀರಾ, ಮಣ್ಣಿ, ಕಿಚಡಿ ಇಂಥದ್ದೆಲ್ಲ ನಾವು ಮಾಡಿಕೊಡ್ತೇವೆ ವೆಜ್ ವೆಜ್ನವರಿಗಾಗಿ ವಿಶೇಷವಾಗಿ.
okay, ವೆಜ್ಜಿನವರಿಗೆ ವಿಶೇಷವಾಗಿ.
ಹೌದು. ಮತ್ತೆ ನಾವು ಯಾವುದೇ ಟೇಸ್ಟಿಂಗ್ ಪೌಡರ್ಗಳನ್ನು ಹಾಕುವುದಿಲ್ಲ, ಅಜಿನೋಮೋಟೋ ಅದು ಎಂಥದನ್ನು ಹಾಕುವುದಿಲ್ಲ.
ಓಕೆ,
ಮತ್ತೆ ಪರಿಶುದ್ಧವಾದ ಹೊಸ ಎಣ್ಣೆಯನ್ನೇ ನಾವು ಉಪಯೋಗ ಮಾಡ್ತೇವೆ.
ತೆಂಗಿನ
ಹೌದು, ತೆಂಗಿನ ಎಣ್ಣೆಯನ್ನು ಉಪಯೋಗ ಮಾಡ್ತೇವೆ.
ತೆಂಗಿನ ಎಣ್ಣೆನು. ಸೊ ಫುಡ್ಡಿನ ಬಗ್ಗೆ ಅಂತೂ ಮಾತಾಡ್ಲಿಕ್ಕೆ ಇಲ್ಲ, ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಕೂಡ ಇಲ್ಲಿ ಸ್ಟೇ ಆಗಿದ್ವಿ. ಸೊ ಆ ಟೈಮಲ್ಲಿ ನಾವು ಕೂಡ ಕೆಲವು ಸಪರೇಟ್ ಸ್ಪೆಷಲ್ ಫುಡ್ ಅನ್ನು ನಾವೇ ಪ್ರಿಪೇರ್ ಮಾಡ್ಲಿಕ್ಕೆ ಹೇಳಿದ್ವಿ ಇಲ್ಲಿ. ಸೊ ಫುಡ್ ಅಂತೂ ಅಲ್ಟಿಮೇಟ್ ಆಗಿತ್ತು, ಅದರ ಎರಡು ಮಾತಾಡ್ಲಿಕ್ಕೆ ಇಲ್ಲ ಫುಡ್ಡಿನ ಬಗ್ಗೆ. ಸೊ ಹೋಮ್ ಸ್ಟೇ ಕೂಡ ಅಷ್ಟೇ ತುಂಬಾ ಸುಂದರವಾಗಿದೆ. ಸರ್ವಿಸ್ ಕೂಡ ಒಳ್ಳೆ ಸರ್ವಿಸ್ ಅನ್ನು ಇಲ್ಲಿ ನಿಮ್ಗೆ ಪ್ರೊವೈಡ್ ಮಾಡ್ತಾರೆ.
ಬಂದಂತಹ ಪ್ರವಾಸಿಗರನ್ನು ಸ್ವಾಗತಿಸಿ ಅವರಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ನಮ್ಮಿಂದ ಸಾಧ್ಯವಾದಷ್ಟು ಒಳ್ಳೆ ರೀತಿಯಲ್ಲಿ ಮಾಡುವಂತಹ ಒಂದು ಅಪೇಕ್ಷೆ ನಮ್ಮದು.
ನಿಮ್ಮ
ನಿಮ್ಮ ನಿಮ್ಮ ತೃಪ್ತಿಯೇ ನಮಗೆ ಸಂತೃಪ್ತಿ.
ಅದೇ ಅದೇ.
ಇಷ್ಟೇ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸೊ ನೀವು ಕೂಡ ಆ, ಮುನಿಯಾಲಿನ ಮುಟ್ಲುಪಾಡಿ ಹೋಮ್ ಸ್ಟೇಗೆ ಒಮ್ಮೆ ವಿಸಿಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆಯ ವಿಡಿಯೋದಲ್ಲಿ ಸಿಗುವ. ಸೊ ಅಲ್ಲಿ ತನಕ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.